ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆಲ್ರಿಗೂ ವಸ್ತ್ರವನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ತೀರ್ಮಾನವನ್ನು ಮಾಡಿ ಎಲ್ಲ ಮಾವುತರುಗಳಿಗೆ ನಾವು ವಸ್ತ್ರವನ್ನು ಇವತ್ತು ಕೊಟ್ಟಿದ್ದೀವಿ. ನಾನು ಮತ್ತು ನನ್ನ ಸ್ನೇಹಿತರುಗಳೆಲ್ಲರನ್ನೂ ಸೇರಿ ಪ್ರತಿ ವರ್ಷ ನಾವು ಅವ್ರಿಗೆ ಉಪಹಾರ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ ನಾವು. ಈ ಬಾರಿ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ, 78ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲ ಮಾವುತರುಗಳಿಗೂ ವಸ್ತ್ರವನ್ನು ಕೊಟ್ಟು, ಮತ್ತು ನಮ್ಮ DFO ಪ್ರಭು ಅವರು ತುಂಬ ಸಹಕಾರಿಯಾಗಿ ನಮಗೆ ಎಲ್ಲ ಥರದ್ದನ್ನು ಏನು ದಸರಾ ಪ್ರೊಸೆಷನ್ಗೆ ಸಹಕಾರವನ್ನು ಕೊಡ್ತಾಯಿದ್ದಾರೆ. ಕಳೆದ ಬಾರಿನೂ ಇವರೇ ಪ್ರಭು ಸರ್ ಅವರೇ DFO ಆಗಿದ್ದರು, DCFO ಆಗಿ. ಮತ್ತು ಕಳೆದ ಬಾರಿ ದಸರಾದಲ್ಲಿ ನೀವೆಲ್ಲರೂ ನೋಡಿದ್ದೀರಿ ಯಾವ ರೀತಿ ಅವರು ಜವಾಬ್ದಾರಿಯನ್ನು ನಿಭಾಯಿಸಿದ್ರು ಅಂತ. ತುಂಬ ಉತ್ತಮವಾದಂಥ ಒಬ್ಬ ಅಧಿಕಾರಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರನ್ನು ಕಳೆದ ಬಾರಿ ಏನು ದಸರಾ ಮೆರವಣಿಗೆಯಲ್ಲಿ.